ಸಂಸ್ಕಾರ ಕಲಿಯೋದ್ರ ಜೊತೆಗೆ ಗೌರವಿಸಬೇಕು. ಈಗಿನ ಮಕ್ಕಳು ಓದ್ತಾವ, ಹುಷಾರಿದಾವ, ಶಾಣೆ ಅದಾವ, ಆದ್ರೆ ಸಂಸ್ಕಾರದ ಕೊರತೆ ಬಹಳ ಅದ. ಶಿಕ್ಷಣ ಗುರುಗಳಿಗೆ ಮತ್ತು ಮಠದ ಗುರುಗಳಿಗೆ ಬಹಳ ಪ್ರಾಮುಖ್ಯತೆವಾಗಿ ಗೌರವ ಕೊಡಬೇಕು. ತಂದೆ ತಾಯಿ ಮತ್ತು ಹಿರಿಯರಿಗೆ ಗೌರವ ಕೊಡಂಗಿಲ್ಲ. ಒಂದು ಉತ್ಸಾಹದಿಂದ ಮಾಡ್ತಿದ್ವಿ ನಾವೆಲ್ಲ. ಇವತ್ತಿನ ದಿನಮಾನಗಳಲ್ಲಿ ಶಾಲೆ ಹುಡುಗರಿಗೆ ಕೆಲಸ ಹಚ್ಚಿದ್ರೆ ಯಾಕೆ ಹಚ್ತೀರಿ ಅನ್ನುವಂಥ ಪರಿಸ್ಥಿತಿ ಒಳಗ ಶಿಕ್ಷಕರಿಗೆ ಬಹಳ ಒಂದು ಅಧೋಗತಿ, ಒಂದು ಪರಿಸ್ಥಿತಿ ಬಹಳ ಗಂಭೀರ ಆಗ್ಯದ. ಅವಾಗೆಲ್ಲ ಒಂದು ಶಿಕ್ಷಕರು ಒಂದು ನಮ್ಗೆ ಹೊಡಿತಿದ್ರು, ಬೈತಿದ್ರು. ನಾವು ಸರ್ಗಳ ಮುಂದೆ ನಾವು ಎಂದೂ ತಿರುಗಾಡಿಲ್ಲ. ರಸ್ತಾದಾಗ ಹೊಂಟಿದ್ರು ಅಂದ್ರೆ ನಾವು ಮರ್ಯಾತಿದ್ದೆವು. ಅವ್ರು ಹೋಗೋತನ ಸುಮ್ಮನೆ ನಿಂದಿರ್ತಿದ್ದೆವು, ಅವ್ರು ಹಾಲ್ ಮಾಡಕ್ ಹೋಗ್ತಿದ್ದೆವು ಮನೆಗೆ. ಈಗೆಲ್ಲ ಮಾಸ್ತರ್ ಎದುರಿಗೆ ಬರ್ತಾರೆ ಬಡಿಗೆ ತಗೊಂಡು. ಅಂತ ಪರಿಸ್ಥಿತಿ ಇವತ್ತ. ಏನು ಹುಡುಗರು ಏನಾದ್ರೂ ಸ್ವಲ್ಪ ಚೇಷ್ಟೆ ಮಾಡಿದ್ರೆ, ಏನೋ ಮಾಡಿದ್ರೆ ಬೈದು ಹೇಳುವಂತ ಪರಿಸ್ಥಿತಿ ಇಲ್ಲ. 5 ನಿಮಿಷ ಒಂದು ಸ್ವಲ್ಪನೂ ಮಾತಾಡಬಾರ್ದು. ನೀವು ಮಾತಾಡಿದ್ರಂದ್ರೆ ನಾ ಮಾತಾಡಿದ್ ನಿಮ್ಗೆ ಕೇಳಂಗಿಲ್ಲ. ಹೆಂಗೆ ಕುಂದಿರ್ಬೇಕು ಅಂದ್ರೆ ಸೂಜಿ ಬಿದ್ದರೆ ಸಪ್ಪಳಾಗಬೇಕು ಅಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಕಲಿಕಾ ಹಬ್ಬ ಅಂದ್ರೆ ಏನು, ಎಲ್ಲ ಮಕ್ಕಳು ಕಲಿಯುವುದೇ ಒಂದು ಜೀವನದ ಹಬ್ಬ ಅಂತ ಭಾವಿಸ್ಕೋಬೇಕು ಅಂತ. ಕಲಿಯುವುದು ಉತ್ಸಾಹ ಇರಬೇಕು. ನಮ್ಮ ಹಬ್ಬದೊಳಗೆ ಎಷ್ಟು ಉತ್ಸಾಹ ಇರ್ತದ, ಹೊಸ ಬಟ್ಟೆ ಧರಿಸ್ತೀವಿ, ಮನ್ಯಾಗ ಹೋಳಿಗೆ ಮಾಡ್ತೀವಿ, ಎಲ್ಲ ಬಂಧು ಬಾಂಧವ್ರಿಗೆ ಕರೆದು ಊಟ ಮಾಡಿಸ್ತೀವಿ, ಮತ್ತು ಎಲ್ಲರಿಗೆ ಎಲ್ಲ ಬಾಜು ಬಾಜು ಇದ್ದವರಿಗೆ ಪ್ರೀತಿಯನ್ನು ಹಂಚ್ಕೋತೀವಿ. ಹಂಗ ಕಲಿಯೋದ್ರೊಳಗೂ ಎಲ್ಲರನ್ನ ಪ್ರೀತಿಯಿಂದ ಹಂಚ್ಕೊಂಡು ಓದ್ಬೇಕು ಅನ್ನುವಂಥ ಕಾರಣದಿಂದ ಸರ್ಕಾರ ಇದು ಕಲಿಕಾ ಹಬ್ಬ ಅನ್ನುವಂಥ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆ ಸಮಾರಂಭದಲ್ಲಿ ಎಲ್ಲ ತಾಲೂಕಿನ ಮತ್ತು ಇಲ್ಲಿಯ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳು ಮತ್ತು ಕಲಿಯುವುದರ ಜೊತೆಗೆ ಸಂಸ್ಕಾರ ಕಲಿಬೇಕು. ಸಂಸ್ಕಾರ ಕಲಿಯುವುದರ ಜೊತೆಗೆ ಗೌರವಿಸಬೇಕು. ಈ ಮಲ್ಲು ಸರ್ ನಾವು ಇಬ್ರು ಓದ್ದೇವರಿದ್ದೀವಿ ನಾವು. ಜೊತೆಗೆ ಜೇವರಿಗೊಳಗ SSLC ಪರೀಕ್ಷೆ ಇಬ್ರು ಕೂಡ ಕೊಟ್ಟಿವಿ. ನನ್ನ ಭಾಳ ಮಂದಿ ನನ್ನ ಗೆಳೆಯರು ಭಾಳ ಮಂದಿ ದೊಡ್ಡ ಹುದ್ದೆಯಲ್ಲಿ ಇದಾರ. ಕಾಲೇಜ್ ಲೆಕ್ಚರ್ ಅದಾರ, ಹೈಸ್ಕೂಲ್ ಮಾಸ್ಟರ್ ಅದಾರ, ಮತ್ತು ಮಿಡ್ಲ್ ಹೈಸ್ಕೂಲ್ ಮಾಸ್ಟರ್ ಅದಾರ, ಆಫೀಸರ್ ಅದಾರ. ಏನೇನೋ ಆಗಿ ಕಾರ್ಯಕ್ರಮ ತಮ್ಮ ಜೀವನವನ್ನು ಬಹಳ ದೊಡ್ಡದು ರೂಢಿಸಿಕೊಂಡು ಒಳ್ಳೆ ಉತ್ತಮ ಶಿಕ್ಷಣವನ್ನು ಪಡ್ಕೊಂಡು ಹೋಗಿದ್ದಾರೆ. ಅದೇ ರೀತಿಯಾಗಿ ತಂದೆ ತಾಯಿಗೆ ಗೌರವ ಕೊಡಬೇಕು ನೀವೆಲ್ಲ ಮಕ್ಕಳು. ಈಗಿನ ಮಕ್ಕಳು ಓದ್ತಾವ, ಹುಷಾರಿದಾವ್, ಶಾಣೆ ಅದಾವ, ಆದ್ರೆ ಸಂಸ್ಕಾರದ ಕೊರತೆ ಭಾಳ ಅದ. ಮತ್ತು ಗುರುಗಳಿಗೆ ಗೌರವ ಕೊಡಬೇಕು, ಶಿಕ್ಷಕ ಗುರುಗಳಿಗೆ, ಶಿಕ್ಷಣ ಗುರುಗಳಿಗೆ ಮತ್ತು ಮಠದ ಗುರುಗಳಿಗೆ ಬಹಳ ಪ್ರಾಮುಖ್ಯತೆವಾಗಿ ಗೌರವ ಕೊಡಬೇಕು. ಧರ್ಮದ ಗುರುಗಳಿಗೆ ಗೌರವ ಕೊಡಬೇಕು, ಸಾಧು ಸಂತರಿಗೆ ವಂದಿಸಬೇಕು, ಗೌರವ ಕೊಡಬೇಕು. ಮನುಷ್ಯನ ಧರ್ಮ ಇದು. ಈ ಬರೇ ಓದಿವಿ ಶಾಣ್ಯರಾಗಿವಿ ಅಂತ ಹೇಳಿ ದೊಡ್ಡವರಾದ್ರೆ ಆಗಂಗಿಲ್ಲ, ಅದರ ಜೊತೆಗೆ ಸಂಸ್ಕಾರವಂತರಾಗಿ ಬಾಳ್ಬೇಕು. ನಮ್ಮ ಕಡಕೋಳ ಶಾಲೆಯ ಹೆಸರನ್ನ ತರಬೇಕು, ತಂದೆ ತಾಯಿ ಗೌರವನ್ನ ತರಬೇಕು. ಎಷ್ಟೋ ಮಂದಿ ಮಕ್ಕಳು ಮನೆಗೆ ಹೋದ್ರೆ ಮಾತಾಡ್ಸಂಗಿಲ್ಲ, ಮಕ್ಕಳು ಚಂದ ಸ್ಪಂದಿಸಂಗಿಲ್ಲ, ತಂದೆ ತಾಯಿ ಮತ್ತು ಹಿರಿಯರಿಗೆ ಗೌರವ ಕೊಡಂಗಿಲ್ಲ. ಏನಾದರೂ ಹೇಳಿದ್ರೆ ನಾವೆಲ್ಲ ಸಾಲಿ ಮಾಸ್ಟರ್ಗಳಿಗೆ ನಮ್ಮ ಮನೆಯಿಂದ ರೊಟ್ಟಿ ಒಯ್ದು ಕೊಟ್ಟಿವಿ. ಅವಾಗೆಲ್ಲ ನಮ್ಮ ಮನೆ ಪ್ರಸಾದ ಮಾಡಿದ್ದು ಒಯ್ದು ಕೊಟ್ಟು ಊಟ ಮಾಡಿಸೀವಿ. ನಾವು ಸಾಲಿ ಒಳಗೆ ಏನಾರ ಮಾಡೋದಿತ್ತು, ಕಾರ್ಯಕ್ರಮಗಳಿದ್ದು, ರಾಷ್ಟ್ರೀಯ ಕಾರ್ಯಕ್ರಮಗಳಿದ್ದು ಅಂದ್ರೆ ಓಡಾಡಿ ಕೆಲಸ ಮಾಡ್ತಿದ್ವಿ. ಎಲ್ಲ ಒಂದು ಉತ್ಸಾಹದಿಂದ ಮಾಡ್ತಿದ್ವಿ ನಾವೆಲ್ಲ. ಇವತ್ತಿನ ದಿನಮಾನಗಳಲ್ಲಿ ಸಾಲಿ ಹುಡುಗರಿಗೆ ಕೆಲಸ ಹಚ್ಚಿದ್ರೆ ಯಾಕೆ ಹಚ್ತೀರಿ ಅನ್ನುವಂಥ ಪರಿಸ್ಥಿತಿ ಒಳಗ ಶಿಕ್ಷಕರಿಗೆ ಬಹಳ ಒಂದು ಅಧೋಗತಿ, ಒಂದು ಪರಿಸ್ಥಿತಿ ಬಹಳ ಗಂಭೀರ ಆಗ್ಯದ. ಆದ್ರೆ ಈಗೆಲ್ಲ ಮಾಡುವ ಸ್ಥಿತಿ ನೋಡಿದ್ರೆ ಸರ್ಕಾರ ಎಲ್ಲ ದುಡ್ಡು ಕೊಟ್ಟೆ ಮಾಡ್ರಿ ಅನ್ನುವಂಥ ಪರಿಸ್ಥಿತಿ ಒಳಗ ಹಂಗ ಮುಂದುವರ್ಸ್ಕೊಂಡು ಹೋಗಿದೆ. ಇವತ್ತಿನ ದಿನಮಾನಗಳಲ್ಲಿ ಹೆಂಗ ಕಾಲ ಬರ್ತದೆ ಹೆಂಗ ಹೋಗ್ಬೇಕಾಗ್ತದೆ. ಅವಾಗೆಲ್ಲ ಒಂದು ಶಿಕ್ಷಕರು ಒಂದು ನಮ್ಗೆ ಹೊಡಿತಿದ್ರು, ಬೈತಿದ್ರು. ನಾವು ಸರ್ಗಳ ಮುಂದೆ ನಾವು ಎಂದೂ ತಿರುಗಾಡಿಲ್ಲ. ರಸ್ತಾದಾಗ ಹೊಂಟಿದ್ರು ಅಂದ್ರೆ ನಾವು ಮರ್ಯಾತಿದ್ದೆವು, ಅವ್ರು ಹೋಗೋತನ ಸುಮ್ಮನೆ ನಿಂದಿರ್ತಿದ್ದೆವು, ಅವ್ರು ಹಾಲ್ ಮಾಡಕ್ ಹೋಗ್ತಿದ್ದೆವು ಮನೆಗೆ. ಈಗೆಲ್ಲ ಮಾಸ್ತರ್ ಎದುರಿಗೆ ಬರ್ತಾರೆ ಬಡಿಗೆ ತಗೊಂಡು. ಅಂತ ಪರಿಸ್ಥಿತಿ ಇವತ್ತ. ಏನು ಹುಡುಗರು ಏನಾದ್ರೂ ಸ್ವಲ್ಪ ಚೇಷ್ಟೆ ಮಾಡಿದ್ರೆ, ಏನೋ ಮಾಡಿದ್ರೆ ಬೈದು ಹೇಳುವಂಥ ಪರಿಸ್ಥಿತಿ ಇಲ್ಲ. ಆ ಪರಿಸ್ಥಿತಿಯನ್ನ ಈಗ ಹಂಗಾಗಿದೆ. ಆದರೂ ಕೂಡ ಅವರು ಶಿಕ್ಷಕರಿಗೆ ಸರ್ಕಾರ ಹುದ್ದೆಯೊಳಗಿರ್ತಾರ, ಅವ್ರಿಗೆ ಪಗಾರ ಕೊಡ್ತಾರ, ಅವರು ಅಂಜಬೇಕಾಗ್ತದ, ಏನೂ ಅನ್ನಂಗಿಲ್ಲ. ಈ ಹುಡುಗರು ಹೊರಗೆ ಹೋದ್ರೂ ಕೇಳಂಗಿಲ್ಲ. ಹೋಗಿ ತಿರುಗಾಡಿ ಊರಾಗ ತಿರುಗಾಡಿ ಬಂದು ಶಾಲೆ ಕೂತ್ರು ಯಾಕೆ ಬಂದಿದೆ, ಎಲ್ಲಿಗೆ ಹೋಗಿದೆ ಅಂತ ಕೇಳಂಗಿಲ್ಲ. ಆ ಪರಿಸ್ಥಿತಿ ಒಳಗಿದ್ರು ಕೂಡ ಒಂದು ಒಳ್ಳೆಯ ಉತ್ತಮ ಶಿಕ್ಷಣವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಶಿಕ್ಷಕರು ಮಾಡ್ತಾರೆ ಅನ್ನುವಂಥ ಮಾತನ್ನು ಹೇಳಿ, ಕಲಿಕಾ ಹಬ್ಬ ಅನ್ನುವಂಥದ್ದು ಇದು ನಿಮ್ಮ ಜೀವನದೊಳಗೆ ಯಾವತ್ತೂ ಹಬ್ಬವಾಗಿರ್ಬೇಕು. ಮಕ್ಕಳು ಇವತ್ತು ನಮಗೇನಾದ ಸಿಟಿ ಒಳಗೆ ಓದಿದ ಹುಡುಗರೇ ಭಾಳ ದೊಡ್ಡ ವಿದ್ಯಾವಂತರಾಗ್ತಾರ, ನೌಕರಿ ತಗೋತಾರ, ಹಂಗೆ ಮಾಡ್ತಾರ. ಇಲ್ಲ, ಭಾಳ ಮಂದಿ ಈಗ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಕಾಶಿಗೆ ಬರ್ತಿದ್ರಂತ, ನದಿ ದಾಟಿ ಬರ್ತಿದ್ರು ಅವಾಗ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಪ್ರಧಾನಮಂತ್ರಿ ಇನ್ನು ಮುಂದ್ ಹುಟ್ಟಂಗಿಲ್ಲ, ಇನ್ನು ಮುಂದೂ ಹುಟ್ಟಂಗಿಲ್ಲ. ಅಂತ ಪ್ರಧಾನಮಂತ್ರಿ ಇವತ್ತು ನಮ್ಮ ದೇಶವನ್ನ ಆಳಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಬಡತನದೊಳಗೆ ಕಲ್ತು ವಿದ್ಯಾವಂತನಾಗಿ ಒಬ್ಬ ಸಾಮಾನ್ಯ ವ್ಯಕ್ತಿಯ ಮಂತ್ರನ ಹುಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಪ್ರಧಾನಮಂತ್ರಿ ಆದರು. ಹಂಗ ನಮ್ಮ ಅಬ್ದುಲ್ ಕಲಾಂ ಅವರು ಬಹಳ ಬಡತನದೊಳಗೆ ಹುಟ್ಟಿ, ಭಾಳ ಬಡತನ, ಭಾಳ ಬಡತನ ಅಂದ್ರೇನು, ಕಿತ್ತು ತಿನ್ನುವಂತಷ್ಟು ಬಡತನದಲ್ಲಿ ಒಬ್ಬ ರಾಷ್ಟ್ರದ ರಾಷ್ಟ್ರಪತಿ ಆದರು ಮತ್ತು ದೊಡ್ಡ ವಿಜ್ಞಾನಿಯಾದ. ನಾವು ಕೂಡ ಪ್ರಯತ್ನ ಮಾಡಬೇಕು. ನಮ್ಮ ಭವಿಷ್ಯವನ್ನ ನಮ್ಮ ಕೈಯಾಗದ. ತಂದೆ ತಾಯಿ ಆಸ್ತಿ ಗಳಿಸಿರ್ತಾರ, ಆಸ್ತಿ ಪಾಲಾಗ್ಬೋದು, ನಮ್ಮ ಶಿಕ್ಷಣ ಪಾಲಾಗಂಗಿಲ್ಲ, ನಮ್ಮ ವಿದ್ಯೆ ಪಾಲಾಗಂಗಿಲ್ಲ, ನಮ್ಮ ಬುದ್ಧಿ ಪಾಲಾಗಂಗಿಲ್ಲ, ನಮ್ಮ ಇರುವಿಕೆ, ನಮ್ಮ ಗೌರವ ಯಾರೇ ಕಸ್ಕೊಳಕ್ ಬರಂಗಿಲ್ಲ. ನಮ್ಮ ಗೌರವ ಘನತೆಯನ್ನ ನಾವು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗ್ತಕ್ಕಂಥ ಕರ್ತವ್ಯ ಈಗಿನಿಂದೇ ಚಾಲು. 1ನೇ ಕ್ಲಾಸ್ನಿಂದ ಅಡಿಪಾಯ ಇದು. ಭೂಮಿಗೆ ಮನಿ ಕಟ್ಟಬೇಕಾದ್ರ ಭೂಮಿ ದುರಸ್ತಿ ಪಾಯ ಹಾಕಿ ಕಟ್ತಾರ. ಹಂಗ ಈ 1ನೇ ಕ್ಲಾಸ್ನಿಂದ ಚಾಲು ಆಯ್ತು ಅಂದ್ರೆ ನಮ್ಮ SSLC ವರೆಗೂ ಬೇಸಿಮಟ, ನಮ್ಮ SSLC ವರೆಗೂ ಬೇಸಿಮಟ. SSLC ಆಯ್ತು ಅಂದ್ರೆ ಮುಂದೆ ಬಿಲ್ಡಿಂಗ್ ಚಾಲು ಆಗ್ತದೆ. ಹಂಗ ನೀವೆಲ್ಲ ಒಂದು ಅಡಿಪಾಯ ಆಗಿರ್ಬೇಕು. ಮಕ್ಕಳು ಒಂದು ಒಳ್ಳೆ ಶಿಕ್ಷಣವನ್ನು ಪಡ್ಕೊಂಡು ಗೌರವ ಘನತೆಯಿಂದ ಎಲ್ಲರಿಗೂ ಗೌರವಿಸ್ಬೇಕು. ಮತ್ತು ಗಿಡಗಳು ಹಚ್ಚಬೇಕು, ಗಿಡಗಳಿಗೆ ನೀರು ಹಾಕಬೇಕು. ಅದು ಒಂದು ರಾಷ್ಟ್ರೀಯ ಒಂದು ಸಂಪತ್ತು. ನೀವೇನೋ ಎಷ್ಟೋ ಹುಡುಗರು ಗಿಡ ಕಿತ್ತು ಹೋಗೋರಿದ್ದೀರಿ, ಹಚ್ಚೋರು ಭಾಳ ಮಂದಿ ಕಡಿಮೆ ಅದ. ನಾವು ನೋಡ್ತೀವಿ, ನೀರು ಹಾಕಬೇಕು, ಬೆಳೆಸುವಂತ ಪರಿವರ್ತನೆ ನಮ್ಮಲ್ಲಿ ಇರಬೇಕು ಅನ್ನೋಂಥ ಮಾತನ್ನ ಸಂದರ್ಭದಲ್ಲಿ ಹೇಳಿ, ಸಾಕಷ್ಟು ಸಮಯವಾಗಿದೆ, ಕಾರ್ಯಕ್ರಮ ಮುಂದೆ ನಡೆಸ್ಕೊಂಡು ಹೋಗ್ತಾರೆ. ನನಗೆ ಅಲ್ಲಿ ಆರೋಗ್ಯ ಶಿಬಿರ ಕಾರ್ಯಕ್ರಮದಲ್ಲಿ ಹಲ್ಲಿನ ತಪಾಸಣೆ ಶಿಬಿರ ಕಾರ್ಯಕ್ರಮದ ಅಲ್ಲಿ ಉದ್ಘಾಟನೆಗೆ ಹೋಗೋ ಕಾರಣ ನಾವು ಫಸ್ಟ್ ಮಾತಾಡೀನಿ. ನಮ್ಮೆಲ್ಲ ಅಧ್ಯಕ್ಷರು, ಇಲ್ಲೆಲ್ಲ ಸ್ಕೂಲಿನ ಹಿರಿಯರು, ಶಿಕ್ಷಕರು ಎಲ್ಲರೂ ಮಾತಾಡೋರು, ಅವರೆಲ್ಲ ಮಾತಾಡಿಸ್ತಾರೆ ಅನ್ನುವಂಥ ಮಾತನ್ನು ಹೇಳಿ, ನಮ್ಮ ACS ಕಡ್ಕೊಳ್ಳೋರು ಅಂಬರೀಶ್ ಅವರು ಬಂದಾರ ಇವತ್ತು. ಅವರು ಕೂಡ ನಿಮ್ದೆಲ್ಲ ಈ ಕಾರ್ಯಕ್ರಮ ಏನು ನಡೆಸ್ತೀರಿ ಅನ್ನೋದ್ರ ಬಗ್ಗೆ ನಿಮ್ಗೆಲ್ಲ ಕಡೆ ತಿಳಿಸ್ತಾರ ಅನ್ನುವಂಥ ಮಾತು ಹೇಳಿ ನನ್ನ ನಾಲ್ಕು ಮಾತುಗಳು ವಿರಾಮ ಮಾಡ್ತಾ ಇದ್ದೀನಿ.
ಬರ ಬಾ. ರೆಡಿ? ಹತ್ರ ಬಾ. ಚಾರ್ ಬಟ್ಟ. Smile smile. Okay done ಬಿಡು. ಮತ್ತೆ ನೆಕ್ಸ್ಟ್. ಹಾ ಬಾ. ಮತ್ತೆ ಯಾರು?
ನಮ್ಮ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಕೆಂಚಪ್ಪ ಡೋಣ್ ಅವರು ಮತ್ತು ಈ NGO.
ಪೂರ್ವಕವಾಗಿ ತಮ್ಮ welcome ಮಾಡುತ್ತಾ ತಮ್ಮನ್ನು ಅಭಿನಂದಿಸ್ತಾ ಇದ್ದೇವೆ. ಎಲ್ಲರೂ ಸಹಕರಿಸಿಯಿಂದ ಎಲ್ಲ ವಿದ್ಯಾರ್ಥಿಗಳು ಕಾಯ್ತರಬೇಕಾಗಿ ವಿನಂತಿ.